Sudha madam ಅವರು ಕೇಳೋದಾದರೆ, ಈಗ ಸಂವಿಧಾನ ಅಂತ ನಾವು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಅಥವಾ ಹೀಗೆ ಮಾತಾಡುವಾಗ ಕೇಳ್ತಾ ಇರ್ತೇವೆ. ಈ ಸಂವಿಧಾನ ಅಂದರೆ ಏನು?
ಮೊದಲಿಗೆ ನಮ್ಮ ಟಿವಿಯ ಎಲ್ಲ ವೀಕ್ಷಕರಿಗೆ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನು ನಮ್ಮ ಮೂವರ ಪರವಾಗಿ ಸಲ್ಲಿಸ್ತಾ ಇದ್ದೇವೆ. ಸಂವಿಧಾನವನ್ನು ಸರಳವಾಗಿ ವಿವರಿಸುವುದು ಅಂತಂದರೆ, ಒಂದು ಸ್ವತಂತ್ರ ಮತ್ತು ಸಾರ್ವಭೌಮ ರಾಷ್ಟ್ರದಲ್ಲಿ ತತ್ವಗಳೇನಿದೆ, ನೀತಿಗಳೇನಿದೆ, ಜನರ ಹಕ್ಕುಗಳೇನಿದೆ, ಜನರಿಗೆ ಯಾವ ರೀತಿಯ ಸವಲತ್ತುಗಳು ಸಿಗ್ತಾ ಇದೆ, ಜನರ ಜವಾಬ್ದಾರಿಗಳು ಯಾವುದಿದೆ, ಸರಕಾರಗಳ ಕರ್ತವ್ಯಗಳು ಯಾವುದು, ಜವಾಬ್ದಾರಿಗಳು ಯಾವುದು, ಜನರು ಸರಕಾರಕ್ಕೆ ಯಾವ ರೀತಿ ಸ್ಪಂದಿಸಬೇಕು ಅನ್ನೋದನ್ನು ಬಹಳಷ್ಟು ವಿವರವಾಗಿ ಬರೆದಿಟ್ಟಲ್ಪಡಂಥ ಒಂದು ಲಿಖಿತ ದಾಖಲೆ ಸಂವಿಧಾನವಾಗ್ತದೆ. ಭಾರತದ ಸಂವಿಧಾನದ ಬಗ್ಗೆ ನಾವು ಮಾತನಾಡೋದು ಅಂತಂದರೆ ನಮಗೆಲ್ಲ ಗೊತ್ತಿದ್ದ ವಿಚಾರ. ನವೆಂಬರ್ 26, 1949ರಂದು ಸಂವಿಧಾನ ರಚನಾ ಸಭೆ ಭಾರತದ ಸಂವಿಧಾನವನ್ನು ರಚಿಸಿತು ಮತ್ತು ಜನವರಿ 26, 1950ರಂದು ಸಂವಿಧಾನವನ್ನು ಅಂಗೀಕರಿಸಲಾಯಿತು, ಅದನ್ನು ಜಾರಿಗೊಳಿಸಲಾಯಿತು ಅಂತ.
ಜಾರಿಗೊಳಿಸಲಾಯಿತು.
ಭಾರತದ ಸಂವಿಧಾನ ಬಹಳಷ್ಟು ವಿಶಿಷ್ಟವಾದ ಸಂವಿಧಾನ. ಪ್ರಪಂಚದಾದ್ಯಂತ ಉಳಿದ ಸಂವಿಧಾನಗಳನ್ನು ನಾವು ಕಂಪೇರ್ ಮಾಡಿದರೆ, ಭಾರತದ ಸಾಮಾನ್ಯ ಪ್ರಜೆಯಿಂದ ಹಿಡಿದು ಭಾರತದ ಪ್ರಥಮ ಪ್ರಜೆ ರಾಷ್ಟ್ರಪತಿಗಳು, ಈ ಪ್ರತಿ ಒಬ್ಬರ ಕರ್ತವ್ಯಗಳನ್ನು, ಜವಾಬ್ದಾರಿಗಳನ್ನು, ಹಕ್ಕುಗಳನ್ನು ಪ್ರತಿ ಒಂದನ್ನು ಕೂಡ ಬಹಳಷ್ಟು ವಿವರಣಾತ್ಮಕವಾಗಿ ಬರೆದಿಟ್ಟಂತಹ ಲಿಖಿತ ಡಾಕ್ಯುಮೆಂಟ್ ಏನಿದೆ, ದಾಖಲೆ ಏನಿದೆ, ಅದು ಭಾರತದ ಸಂವಿಧಾನ ಅನ್ನುವಂಥದ್ದು.
ಹೌದು, ಸಂವಿಧಾನ. ಕರ್ಕೇರವರೇ, ಭಾರತದ ಸಂವಿಧಾನದ ಬಗ್ಗೆ ಮಾತಾಡಬೇಕಾದ್ರೆ ಅದನ್ನು ಸಿದ್ಧಪಡಿಸಿದ ವಿಚಾರದ ಬಗ್ಗೆ ಒಂದಷ್ಟು ಬೆಳಕು ಚೆಲ್ಲಬೇಕಾಗ್ತದೆ. ಯಾವ ರೀತಿಯಲ್ಲಿ ಅದನ್ನು ಸಿದ್ಧಪಡಿಸಲಾಯಿತು?
ಸಂವಿಧಾನ ಅಂದ ಕೂಡಲೇ ಭಾರತದ ಮಟ್ಟಿಗೆ ನಾವು ಹೇಳುವುದಾದರೆ, ನಾವು ಈಗಿನ ಯುಗವನ್ನು ಪ್ರಜಾಪ್ರಭುತ್ವದ ಯುಗ ಅಂತ ಕರಿತೇವೆ.
ಹೌದು.
ಅಂದರೆ ವಿಶ್ವದ ಹೆಚ್ಚಿನ ದೊಡ್ಡ ದೊಡ್ಡ ರಾಷ್ಟ್ರಗಳಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಆ ನಿಟ್ಟಿನಲ್ಲಿ ಸಂವಿಧಾನ ಇರುವುದೇ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ.
ಹೌದು,
ಸಂವಿಧಾನಕ್ಕೆ ಪ್ರಾಧಾನ್ಯತೆ, ಮಹತ್ವ ಅಥವಾ ಅದು ಅದರ ಪ್ರಕಾರ ಸರ್ಕಾರ ನಡೆಯುವುದು ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ.
ಸರಿ,
ಆದ್ದರಿಂದ ಭಾರತದ ಮಟ್ಟಿಗೆ ಹೇಳುವುದಾದರೆ ಪ್ರಜಾಪ್ರಭುತ್ವ ಅದೊಂದು ಸರ್ಕಾರದ ವ್ಯವಸ್ಥೆ ಮಾತ್ರ ಅಲ್ಲ, ಅದು ಜನರ ಜೀವನ ಕ್ರಮ ಕೂಡ ಆಗಿದೆ.
ಹಾಂ, ಸರಿ, ಜೀವನ ಕ್ರಮ, ಒಳ್ಳೆ ಮಾತು.
ಹೌದು, ವೇ ಆಫ್ ಲೈಫ್ ಅಂತ ನಾವು ಹೇಳ್ತೇವೆ.
ಹೌದು ಹೌದು,
ನಾವು ಎಲ್ಲ ಸ್ತರಗಳಲ್ಲಿ, ಎಲ್ಲ ಹಂತಗಳಲ್ಲಿ ಅಥವಾ ನಮ್ಮ ಯಾವುದೇ ಚಟುವಟಿಕೆಗಳಲ್ಲಿ ಪ್ರಜಾಪ್ರಭುತ್ವ ವಿಧಾನವನ್ನು ಅಳವಡಿಸಿಕೊಳ್ತಾ ಇದ್ದೇವೆ.
ಅಳವಡಿಸ್ತಾರೆ. ಸರಿ,
ಆದ್ದರಿಂದ ಅದೊಂದು ಜೀವನ ಕ್ರಮ.
ಆ ರೀತಿ ನಾವು ಯೋಚನೆ ಮಾಡುವುದಾದರೆ ಪ್ರತಿಯೊಬ್ಬರಿಗೂ ಪ್ರಜಾಪ್ರಭುತ್ವದ ಅರಿವು, ಅದರ ಅಗತ್ಯ ಇದ್ದೇ ಇದೆ.
ಖಂಡಿತ.
ನಮ್ಮ ದೇಶದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ರಚನೆಯ ಬಗ್ಗೆ, ಅದರ ಇತಿಹಾಸದ ಬಗ್ಗೆ ನಾವು ಅವಲೋಕನ ಮಾಡುವುದಾದರೆ ಸುಮಾರು 200 ವರ್ಷಗಳ ಕಾಲ ಬ್ರಿಟಿಷರು ನಮ್ಮ ದೇಶದ ಆಳ್ವಿಕೆಯನ್ನು ಮಾಡಿದರು.
ಸಂವಿಧಾನ. ಸರಿ.
ಅದಕ್ಕೆ ಮೂಲ ಕಾರಣ ನಮ್ಮಲ್ಲಿ ಯಾವುದೇ ಒಗ್ಗಟ್ಟು ಇರಲಿಲ್ಲ.
ಇರಲಿಲ್ಲ. ಹೌದು.
ಏಕೀಕೃತ ವ್ಯವಸ್ಥೆ, ಸಮಗ್ರ ಭಾರತ ಅಂತ ನಾವು ಏನು ಮಾತಾಡ್ತೇವೆ ಅದು ಆ ಕಾಲದಲ್ಲಿ ಇರಲಿಲ್ಲ.
ಸರಿ.
ನಮ್ಮ ಒಗ್ಗಟ್ಟಿನ ಕೊರತೆಯೇ ಬ್ರಿಟಿಷರ ಆಳ್ವಿಕೆಗೆ ಮೂಲ ಕಾರಣ ಅಂತ ನಾವು ಹೇಳ್ಬೋದು.
ಕಾರಣ. ಹೌದು.
ಆದ್ದರಿಂದ ನಮಗೆ ಒಂದು 1945ರ ಹೊತ್ತಿಗೆ, ಅಂದರೆ ಎರಡನೇ ಮಹಾಯುದ್ಧ ಆ ಸಂದರ್ಭಗಳಲ್ಲಿ ನಮ್ಮಲ್ಲಿ ಒಂದು ರೀತಿಯ ಏಕತಾ ಮನೋಭಾವ ಉಂಟಾಗಿ ನಮ್ಮ ಅನಿವಾರ್ಯತೆ ಬ್ರಿಟಿಷರಿಗೆ ಬಂತು.
ಹೌದು.
ಆ ಹಂತದಲ್ಲಿ ಬ್ರಿಟಿಷರು ನಮಗೆ ಸ್ವಾತಂತ್ರ್ಯವನ್ನು ಅಥವಾ ನಮ್ಮ ರಾಜಕೀಯ ಅಧಿಕಾರವನ್ನು ವರ್ಗಾವಣೆ ಮಾಡುವ ಒಂದು ಮನಸ್ಸು ಮಾಡಿದರು.
ಸರಿ.
1946 ಡಿಸೆಂಬರ್ 9ರಂದು ಈ ನಿಟ್ಟಿನಲ್ಲಿ ನಾವು ನಮ್ಮ ಸಂವಿಧಾನ ರಚನೆಯ ಬಗ್ಗೆ ಕಾರ್ಯಪ್ರವೃತ್ತರಾದೆವು. ಮತ್ತು ನಮ್ಮ ದೇಶದ ಸಂವಿಧಾನ ಅದು ಬರೆಯಲ್ಪಟ್ಟ ಸಂವಿಧಾನವೂ ಹೌದು, ರಚಿಸಲ್ಪಟ್ಟ ಸಂವಿಧಾನವೂ ಹೌದು. ಉದ್ದೇಶಪೂರ್ವಕವಾಗಿ ರಚಿಸಲ್ಪಟ್ಟದ್ದು ಯಾವ ರೀತಿ ಅಂತ ಹೇಳಿದರೆ, ನಮ್ಮ ಸಂವಿಧಾನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ಹೇಳ್ತೇವೆ, ಅಥವಾ ಸಂವಿಧಾನಾತ್ಮಕ ಸಭೆಯ ಮೂಲಕ ರಚಿಸಲ್ಪಟ್ಟದ್ದು.
ಖಂಡಿತವಾಗಿ.
ಆ ಸಂವಿಧಾನಾತ್ಮಕ ಸಭೆ ಎಂದರೇನು ಅಂತ ಹೇಳುವುದಾದರೆ, ಸಂವಿಧಾನದ ಬಗ್ಗೆ ಪರಿಣತಿಯುಳ್ಳ ನುರಿತ ವ್ಯಕ್ತಿಗಳ ಒಂದು ತಂಡವನ್ನು ರಚಿಸುವುದು, ಆ ಮೂಲಕ್ಕೆ ಒಂದು ದೇಶಕ್ಕೆ ಪರಿಪೂರ್ಣವಾದ ಮತ್ತು ಒಂದು ಸರಿಯಾದ ಸಂವಿಧಾನವನ್ನು ರಚನೆ ಮಾಡುವಂಥದ್ದು, ಕಾನೂನಿನ ಚೌಕಟ್ಟು.
ಸರಿ. ಮಾಡುವಂಥ ಹೌದು.
ಸಂವಿಧಾನ ಅಂದರೆ ಅಂದ ಕೂಡಲೇ ಮೇಡಮ್ ಹೇಳಿದರು, ಒಂದು ದೇಶದ ಸರ್ಕಾರದ ರಚನೆ, ಅದರ ಅಧಿಕಾರಗಳು, ಅದರ ಕಾರ್ಯಗಳು ಮತ್ತು ಪ್ರಜೆಗಳಿರುವ ಹಕ್ಕು ಮತ್ತು ಕರ್ತವ್ಯ, ಇವೆಲ್ಲವುಗಳನ್ನು ಒಟ್ಟಾಗಿ ನಾವು ಸಮಗ್ರವಾಗಿ ಸಂವಿಧಾನ ಅಂತ ಹೇಳ್ತೇವೆ.
ಕರ್ತವ್ಯಗಳು.
ಆ ನಿಟ್ಟಿನಲ್ಲಿ ನಮ್ಮ ದೇಶದ ವಿವಿಧ ಪರಿಣತರನ್ನು ಒಳಗೊಂಡ ಒಂದು ಸಂವಿಧಾನಾತ್ಮಕ ಸಭೆಯನ್ನು ರಚಿಸಲಾಯಿತು. ಅದರ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನು ಆಯ್ಕೆ ಮಾಡಲಾಯಿತು. ಅದೇ ರೀತಿ ಅದಕ್ಕೊಂದು ಡ್ರಾಫ್ಟ್ ಕಮಿಟಿ ಅಥವಾ
ಹಾಂ ಹಾಂ.
ಕರಡು
ಕರಡು ಸಮಿತಿ.
ಕರಡು ಸಮಿತಿ ಅಂತ ನಾವು ಹೇಳ್ತೇವೆ.
ಹೌದು. ಹೌದು.
ಎಲ್ಲ ಅಂದರೆ ನಮ್ಮ ದೇಶದ ಸಂವಿಧಾನ ಒಂದು ವಿಶಿಷ್ಟವಾದ ವಿಶೇಷವಾದ ಸಂವಿಧಾನ.
ಹೌದು.
ಬರೇ ಬೇರೆ ಬೇರೆ ದೇಶಗಳಿಂದ ಕೆಲವೊಂದು ಮುಖ್ಯ ವಿಚಾರಗಳನ್ನು, ಮುಖ್ಯ ತತ್ವಗಳನ್ನು ನಾವು ಪಡೆದುಕೊಂಡು ಅದನ್ನು ಸಂಗ್ರಹಿಸಿ ಅದನ್ನು ಕ್ರೋಢೀಕರಣ ಮಾಡಿ ಅನಂತರ ಅದು ಸರಿಯಾದ ಡ್ರಾಫ್ಟ್ ಅಥವಾ ಕರಡು ರಚನೆ ಮಾಡುವ ಜವಾಬ್ದಾರಿಯನ್ನು ಡಾಕ್ಟರ್ BR Ambedkar, Baburao
ಹೌದು. ಸರಿ.
Ambedkar ಅವರಿಗೆ ವಹಿಸಲಾಯಿತು.
ಅರ್ಥ ಆಯ್ತು.
ಅದನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಡಾಕ್ಟರ್ BR Ambedkar ಅವರು ಅದನ್ನು ಕರಡು ರಚನೆ ಮಾಡಿ ನಮಗೆ ಒದಗಿಸಿಕೊಟ್ರು. ಸುಮಾರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಸತತ ಸುಮಾರು 389 ಸದಸ್ಯರು ಆರಂಭದಲ್ಲಿ ಇದ್ದರು.
ಓಹೋ, ಹೌದು
ಅದರಲ್ಲಿ 296 ಸದಸ್ಯರು ಬ್ರಿಟಿಷ್ ಇಂಡಿಯಾ ಮತ್ತು 96, ಬಹುಶಃ 96 ಸದಸ್ಯರು ಭಾರತ ಪ್ರಾಂತೀಯ ಸರ್ಕಾರದ ಮೂಲಕ ಆಯ್ಕೆಯಾದ್ದು.
ಹೌದು, ಸರಿ,
ಆದರೆ ಮತ್ತೆ ವಿಭಜನೆ ಅಂತ ಬಂದಾಗ ಸುಮಾರು 100 ಸದಸ್ಯರು ಬೇರೆ ಕಡೆ ಹೋದರು.
ಬೇರೆ
289 ಸದಸ್ಯರು ಮಾತ್ರ ಉಳಿದುಕೊಂಡು ಇಷ್ಟು ಅವಧಿಯಲ್ಲಿ ಸುಮಾರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಸತತ ಅಭ್ಯಾಸ ಮಾಡಿ, ಅಧ್ಯಯನ ಮಾಡಿ, ಬೇರೆ ಬೇರೆ ಸಮಿತಿಗಳ ಮೂಲಕ ಅದರ ಬಗ್ಗೆ ಚರ್ಚೆ ಮಾಡಿ, ವಿಮರ್ಶೆ ಮಾಡಿ, ಅವಲೋಕನ ಮಾಡಿ ಯಾವುದು ಭಾರತಕ್ಕೆ ಸೂಕ್ತವಾದ್ದು.
89. ಹೌದು, ಹಾಂ ಹಾಂ ಹಾಂ, ಸೂಕ್ತ. ಹೌದು,
ಯಾಕೆಂತ ಹೇಳಿದ್ರೆ ಭಾರತಕ್ಕೆ ಒಂದು ಸಂವಿಧಾನವನ್ನು ತಿದ್ದುಪಡಿ ತಯಾರಿಸಿ ಕೊಡುವುದು ಸುಲಭದ ಕೆಲಸ ಅಲ್ಲ.
ತಯಾರು ಮಾಡುವಂಥದ್ದು. ಹೌದು,
ಯಾಕೆಂತ ಹೇಳಿದ್ರೆ ಭಾರತ ವಿವಿಧತೆಯಿಂದ ಕೂಡಿದ ದೇಶ, ವಿವಿಧ ಭಾಷೆ, ಸಂಸ್ಕೃತಿ, ಧರ್ಮ, ಜಾತಿ, ನಾವು ಬೇರೆ ಬೇರೆ ಹೇಳ್ತೇವೆ, ಬೇರೆ ಬೇರೆ ಯೋಚನೆ, ಆಲೋಚನೆಗಳು, ಚಿಂತನೆಗಳನ್ನು ಒಳಗೊಂಡ ಜನಸಮೂಹ ಇರುವ ದೇಶ.
ಕೂಡಿರುವಂಥದ್ದು. ಹೌದು ಹೌದು, ದೇಶ. ಹಾಂ ಹಾಂ,
ಇಲ್ಲಿಗೆ ಒಂದು ಎಲ್ಲರಿಗೂ ಪೂರಕವಾದ, ಎಲ್ಲರಿಗೂ ಒಪ್ಪಿಗೆ ಆಗುವಂತಹ ಒಂದು ಸಂವಿಧಾನವನ್ನು ರಚನೆ ಮಾಡಬೇಕು ಅಂತಿದ್ರೆ ಅದು ಬಹಳ ಒಂದು ಸೂಕ್ಷ್ಮವಾದ ಮತ್ತೊಂದು ಬಹಳ ಒಂದು ಕಷ್ಟಕರವಾದ ಕೆಲಸ.
ಹೌದು ಹೌದು, ಕಷ್ಟಕರವಾದ ಕೆಲಸ.
ಆದರೆ ಅದನ್ನು ನಮ್ಮ ಸಂವಿಧಾನಾತ್ಮಕ ಸಭೆಯ ಎಲ್ಲ ಸದಸ್ಯರು ಬಹಳಷ್ಟು ಅಚ್ಚುಕಟ್ಟಾಗಿ, ಬಹಳಷ್ಟು ವ್ಯವಸ್ಥಿತವಾಗಿ ಎಲ್ಲ ಜನರ ಆಲೋಚನೆಗಳು, ಚಿಂತನೆಗಳನ್ನು ಅವಲೋಕನ ಮಾಡುವುದರ ಮೂಲಕ ಎಲ್ಲರಿಗೂ ಸಾಮಾಜಿಕ ನ್ಯಾಯ, ಎಲ್ಲರಿಗೂ ಆರ್ಥಿಕ ಸೌಲಭ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಈ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ.
ಹೌದು, ಸಿದ್ಧವಾಗಿ. ಹೌದು, ಸವಲತ್ತುಗಳು.
ಬಹುಶಃ ಇಂಥ ಒಂದು ಸಂವಿಧಾನ ಇದು ವಿಶ್ವಕ್ಕೆ ಒಂದು ಒಳ್ಳೆಯ ಮಾದರಿಯಾದ ಸಂವಿಧಾನ.
ಹೌದು, ವಿಶ್ವಕ್ಕೆ ಮಾದರಿ ಮಾದರಿ. ಹೌದು.
ನಮ್ಮ
ನೇರ ಪ್ರಸಾರ ಆದ ಕಾರಣ ಕರೆ ಒಂದು ಬರ್ತಾ ಇದೆ, ಮತ್ತೆ ಮಾತುಕತೆಯನ್ನು ಮುಂದುವರಿಸೋಣ. ನಮಸ್ಕಾರ.
ನಮಸ್ತೆ.
ನಮಸ್ತೆ.
ನಮ್ಮ ಸಂವಿಧಾನದ ಬಗ್ಗೆ ನಾವು ಭಾರತೀಯರುಂಟಲ್ಲ, ಸಪರೇಟ್ ತಿಳ್ಕೊಳ್ಬೇಕಾಗಿಲ್ಲ.
ಹೌದು,
ಯಾಕೆಂದ್ರೆ ನಮ್ಮ ರಾಮಾಯಣ, ಮಹಾಭಾರತ, ಋಗ್ವೇದಗಳಲ್ಲಿ ಅದರ ಅಳವಡಿಕೆ ಇದೆ. ಬಟ್ ನಾವು ಅದನ್ನು ತಿಳುವಳಿಕೆಯಲ್ಲಿ ಸೋತಿದ್ದೇವೆ.
ಸರಿ. ಹಾಂ ಹಾಂ,
ಮತ್ತೆ ಇನ್ನೇನಾಗಿದೆ ಅಂದ್ರೆ, ಈಗ ರಾಜಕೀಯದವರು ಅದನ್ನು ದುರುಪಯೋಗ ಮಾಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ನಾವು ಭಾರತೀಯರು ಸ್ವಲ್ಪ ಜಾಗೃತರಾಗ್ಬೇಕು ಅಷ್ಟೇ.
ಹೌದು. ಹ್ಞೂ,
ಇನ್ನು ನೋಡಿ, ನಮ್ಮ ಆಮ್ಲಮ್ ನೋಡಿ, ಸಂವಿಧಾನದ ಆಮ್ಲಮನ್ನೇ ಉಂಟು, ರಾಮಾಯಣ ಅಂತೂ ರಾಮಾಯಣದ ಆಮ್ಲಮೇ ಉಂಟು ಅದರಲ್ಲಿ.
ಸರಿ. ಹ್ಞೂ, ಹಾಂ ಹಾಂ,
ಮತ್ತೆ ಹಾಗೆಲ್ಲ ಇರುವಾಗ ನಾವು ಪರಧರ್ಮ ಸಹಿಷ್ಣುತೆ ಬಗ್ಗೆ ನಮ್ಗೆ ಹೇಳ್ಕೊಡ್ಬೇಕಾಗಿಲ್ಲ, ಯಾರು ಭಾವೈಕ್ಯತೆ ಬಗ್ಗೆ ಹೇಳಿಕೊಡ್ಬೇಕಾಗಿಲ್ಲ.
ಹೌದು ಹೌದು
ನಮ್ಮ ಹಿರಿಯರಿಂದ ಮುತ್ತಾತ, ನೀವು ಭಾರತೀಯ ಸಂಸ್ಕೃತಿ ನೋಡಿ, ಯಾರಿಗೂ ಹಿಂಸೆ ಮಾಡಿ ಬದುಕಿಲ್ಲ.
ಹೌದು, ಖಂಡಿತ.
ಶಾಂತಿಯನ್ನು ಒಪ್ಪಿಕೊಂಡು ಬಾಕಿಯವರನ್ನು ಕೂಡ ಶಾಂತಿದೂತನಾಗಿ ಇರಿ ಅಂತ ಹೇಳಿದೆ ಪ್ರತಿಯೊಂದು.
ಹೌದು
ಮತ್ತೆ ಯಾವಾಗ ಅನ್ಯಾಯ ಆಗುತ್ತೆ, ಅಧರ್ಮ ಆಗುತ್ತೆ, ಅದನ್ನು ಆಗ್ಲೇ ಖಂಡಿಸ್ಬೇಕಂತ ರಾಮಾಯಣ ಮಹಾಭಾರತದಲ್ಲಿ ಕೂಡ ಹೇಳಿದೆ.
ಹೌದು.
ಆದ ಕಾರಣ ನಾವು ಸಂವಿಧಾನ ಪುಸ್ತಕ ಇಟ್ಕೊಂಡು ಖಾಲಿ ಶೋಕಿ ಮಾಡಿಕೊಂಡು ಸಂವಿಧಾನ ಅಂಬೇಡ್ಕರ್ ಅಂತ ಹೇಳಿದ್ರೆ ಅದರಲ್ಲಿ ಯಾವುದೇ ಇದಿಲ್ಲ, ಯಾವುದು ಸುಖ ಇಲ್ಲ. ಅಂಬೇಡ್ಕರ್ ಇರ್ತಿದ್ರೆ ಅವರೇ ನಮ್ಗೆ ಬುದ್ಧಿ ಮಾತು ಹೇಳ್ತಿದ್ರೆ ಏನ ಕಿವಿ ಹಿಂಡಿ, ನಾನು ಸಂವಿಧಾನ ರಕ್ಷಣೆ ಮಾಡುದು ಹೇಗೆ ಏನು ಅಂತ ಈಗ್ಲೇ ನಮ್ಗೆಲ್ಲ ಹೇಳಿಕೊಡ್ತಿದ್ರು ಅಂತ ನಮ್ಗೆ ಕಾಣಿಸ್ತಿದೆ.
ಸಲಹೆ ಮತ್ತು ಅಭಿಪ್ರಾಯಗಳಿಗೆ ಧನ್ಯವಾದಗಳು, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಅವರು ಕೆಲವು ಹೇಳಿರುವಂಥದ್ದು ಐತಿಹಾಸಿಕವಾಗಿ ಏನು ನಮ್ಮದು ಇತಿಹಾಸ ಇತ್ತು, ನಮ್ಮ ನಂಬಿಕೆಗಳಿತ್ತು, ನಮ್ಮ ಆಚರಣೆಗಳಿತ್ತು, ಅವೆಲ್ಲ ಕ್ರೋಢೀಕರಿಸಿ ಒಂದು ಸಂವಿಧಾನ ರಚನೆಯಾಗಿದೆ ಅನ್ನುವಂಥದ್ದು.
ಸಂವಿಧಾನ ರಚನೆ.
ಅಂದರೆ ಎಲ್ಲವನ್ನು ಗಮನಿಸಿ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಬೇರೆ ಬೇರೆ ರೀತಿಯ ಆಚರಣೆಗಳು, ಪದ್ಧತಿಗಳು ಇವುಗಳೆಲ್ಲ ನೋಡಿಕೊಂಡು ಸಾಮಾಜಿಕ ನ್ಯಾಯದ ಮೇಲೆ ಇದನ್ನು ಸಿದ್ಧವಾಗಿದೆ ಅಂತ. ಈಗ ಮೇಡಮ್, ಈಗ ಒಂದು ವಿಚಾರಗಳನ್ನು ನಾನು ಕೇಳ್ಕೊಂಡು ಹೋಗಬೇಕು. ಈಗ ಸಂವಿಧಾನ ಇದೆ, ಆದರೆ ಸಂವಿಧಾನದ ದಿವಸವನ್ನು ಯಾಕೆ ಆಚರಣೆ ಮಾಡಬೇಕು? ಇದೆ ಅಲ್ಲ ಸಂವಿಧಾನ, ಮತ್ತು ಆಚರಣೆ ಅನ್ನೋದು ಯಾಕೆ ಎನ್ನುವಂಥ ಅಗತ್ಯತೆ ಏನು ಅಂತ.
ಓಕೆ. ಭಾರತದಲ್ಲಿ ಅನೇಕ ದಿನಾಚರಣೆಗಳನ್ನು ನಾವು ಆಚರಿಸ್ತೇವೆ.
ಹ್ಞೂ
ಪ್ರತಿದಿನವೂ ಒಂದೊಂದು ದಿನಾಚರಣೆಯ ಹಬ್ಬವೇ ನಮಗೆ.
ಹ್ಞೂ
ದಿನಾಚರಣೆ ಅಂತ ಬಂದಾಗ ಆ ದಿನಾಚರಣೆಯ ಹಿಂದಿನ ಮಹತ್ವದ ಅರಿವು ಬಹಳಷ್ಟು ಮುಖ್ಯ ಅನ್ನಿಸ್ತದೆ.
ಹಾಂ
ಈಗ ಭಾರತ ಸಂವಿಧಾನ ದಿನಾಚರಣೆಯನ್ನು ಯಾಕೆ ಆಚರಿಸಬೇಕು ಅಂತಂದರೆ, ಈಗ Mangaluru ವಿಶ್ವವಿದ್ಯಾನಿಲಯದ ಪಠ್ಯ ಆ ಏನಿದೆ ಅದರಲ್ಲಿ ಪ್ರಥಮ ಪದವಿ ವಿದ್ಯಾರ್ಥಿಗಳಿಗೆಲ್ಲ ಸಂವಿಧಾನದ ಮೌಲ್ಯಗಳು ಅನ್ನೋ ಒಂದು ಪಾಠ ಅವರಿಗಿದೆ.
ಹ್ಞೂ ಹ್ಞೂ
ಅದು ಯಾಕೆ ಆ ರೀತಿಯ ಅರಿವು ಯಾಕೆ ಬೇಕು ಪ್ರಜೆಗಳಲ್ಲಿ ಅಂತಂದರೆ, ಭಾರತದ ಸಂವಿಧಾನದ ಮೌಲ್ಯಗಳ ಅರಿವು. ಈಗ ಭಾರತದ ಸಂವಿಧಾನ ಏನು ಸರ್ ಹೇಳಿದರು, ಸಂವಿಧಾನ ಹೇಗೆ ಬಂತು ಅದೆಲ್ಲ ಸಾಧಾರಣ ಅರಿವು ಎಲ್ರಿಗೂ ಇರ್ತದೆ.
ಹೌದು ಹೌದು ಹೌದು.
ಆ ಭಾರತ ಸಂವಿಧಾನದ ಮೌಲ್ಯಗಳು ಯಾವುದು, ಆ ಮೌಲ್ಯಗಳನ್ನು ಅರಿಯುವ ಅಗತ್ಯ ನಮಗಿದೆ.
ಹ್ಞೂ
ಈಗ ಸರ್ ಹೇಳಿದರು ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮದು, ನಮ್ಮದು ಸಮಾನತೆಯನ್ನು ಹೊಂದಿದ ರಾಷ್ಟ್ರ, ಸಾಮಾಜಿಕ ನ್ಯಾಯ ಅನ್ನುವಂಥದ್ದಿದೆ, ರಿಪಬ್ಲಿಕ್ಯಾನಿಸಮ್ ಅಂತ ಇದೆ ನಮ್ಮ ಇದರಲ್ಲಿ, ನಮ್ಮದು ಸವರಿನ್ ರಾಷ್ಟ್ರ, ಸಾರ್ವಭೌಮ ರಾಷ್ಟ್ರ ನಮ್ಮದು, ಸಮಾಜವಾದ ಅನ್ನೋ ತತ್ವ ಇದೆ, ಫೆಡರಲಿಸಮ್ ಅನ್ನೋ ಕಾನ್ಸೆಪ್ಟ್ ಇದೆ, ಈಗ ಏಕತೆ ಅನ್ನುವಂಥದ್ದಿದೆ, ನಾವೆಲ್ಲ ಒಂದೇ ಅನ್ನುವಂಥ ಒಂದು ಆ ಭಾವನೆ ಇದೆ.
ಹೌದು ಹೌದು. ನ್ಯಾಯ ಖಂಡಿತ. ಹೌದು, ಸಾರ್ವಭೌಮ, ಹೌದು ಇದೆ, ಹೌದು ಹೌದು
ಆ ಎಲ್ಲ ಭಾವನೆಗಳನ್ನು, ಸಂವಿಧಾನದ ಮೌಲ್ಯಗಳನ್ನು ನಮ್ಮ ಯುವ ಜನರಿಗೆ, ನಮ್ಮ ಪ್ರಜೆಗಳಿಗೆ ಹಸ್ತಾಂತರಿಸುವಂಥ ಕೆಲಸ ಆಗಬೇಕು.
ಹೌದು.
ಹಸ್ತಾಂತರ ಅಂತಂದರೆ ಆ ಮೌಲ್ಯಗಳು ಅವರಿಗೆ ತಿಳಿಸುವಂಥ ಕೆಲಸವನ್ನು ಕೆಲಸ ಮಾಡಬೇಕು.
ತಿಳಿಸುವಂಥ, ಹೌದು ಹೌದು ಹೌದು.
ಆ ಕಾರಣಕ್ಕೋಸ್ಕರ ಆ ದಿನಾಚರಣೆ ಆಚರಿಸುವುದು ತುಂಬ ಅಗತ್ಯ ಅಂತ ಅನ್ನಿಸ್ತದೆ.
ಅಗತ್ಯ ಅಂದರೆ ಕಾಲೇಜುಗಳಲ್ಲೂ ಅದರ ಬಗ್ಗೆ ಅವೇರ್ನೆಸ್ ಮಾಡಬೇಕು ಎನ್ನುವಂಥದ್ದು, ಅರಿವು ಮೂಡಿಸಬೇಕು ಎನ್ನುವಂಥ ವಿಷಯ.
ಅರಿವು. ಹೌದು ಹೌದು.
ನೋಡಿ, ಈಗ ಕರ್ಕೇರ್ ಅವರೇ, ಉಮೇಶ್ ಸರ್, ಒಂದು ವಿಚಾರ, ಈಗ ಏನು ಮಾತಾಡಿದರೂ ಜನರು ಏನು ಹೇಳೋದು, ಇದು ನನ್ನ ಹಕ್ಕು, ಇದು ನನ್ನ ಹಕ್ಕು ಅಂತ. ಎಲ್ಲವೂ ಏನು ಮಾತಾಡಿದರೂ ನನ್ನ ಹಕ್ಕು ಅಂತಲೇ ಮಾತಾಡ್ತಾರೆ. ಆದರೆ ಸಂವಿಧಾನಬದ್ಧವಾಗಿ ಮೂಲಭೂತ ಹಕ್ಕುಗಳು ಯಾವುದು ಇದೆ ಅಂತ ಪ್ರಸ್ತುತವಾಗಿರುವಂಥ?
ಸಂವಿಧಾನದ ಪ್ರಕಾರ ಭಾರತದಲ್ಲಿ ಪ್ರಜೆಗಳಿಗೆ ಆರಂಭದಲ್ಲಿ ಸುಮಾರು 7 ಮೂಲಭೂತ ಹಕ್ಕುಗಳನ್ನು ನೀಡಲಾಗಿತ್ತು.
ಹ್ಞೂ
ಅದರಲ್ಲಿ 1976ರಲ್ಲಿ ನಮ್ಮ ಸಂವಿಧಾನದ 44ನೇ ತಿದ್ದುಪಡಿ ಅನ್ವಯ ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಲಾಯಿತು.
ಓಹೋ ಹೋ.
ಹೌದು. ಆದ್ದರಿಂದ ಆಸ್ತಿಯ ಹಕ್ಕು ನಮಗೀಗ ಕಾನೂನುಬದ್ಧ ಹಕ್ಕೇ ಹೊರತು ಮೂಲಭೂತ ಹಕ್ಕು ಅಲ್ಲ ಅಂತ.
ಹಾಂ ಹಾಂ. ಅಲ್ಲ, ಸರಿ.
ಅಂದರೆ ನಾವು ನಮ್ಮ ಆಸ್ತಿಯನ್ನು ಯಾವುದಾದ್ರೂ ಸಾರ್ವಜನಿಕ ಉದ್ದೇಶಕ್ಕಾಗಿ, ವೈಯಕ್ತಿಕ ಕಾರಣ ಯಾವುದೋ ವ್ಯಕ್ತಿ ಕೇಳಿದ್ರು ಅಂತಲ್ಲ, ಸಾರ್ವಜನಿಕ ರಸ್ತೆ ನಿರ್ಮಾಣವ ಅಥವಾ ಯಾವುದೋ ಕೈಗಾರಿಕೆ ಇತ್ಯಾದಿ ಉದ್ದೇಶಕ್ಕಾಗಿ ಅದನ್ನು ಸರ್ಕಾರ ನಿರೀಕ್ಷೆ ಮಾಡಿದಾಗ ನಾವು ಅದನ್ನು ಬಿಟ್ಟು ಕೊಡಬೇಕಾಗ್ತದೆ.
ಹಾಂ ಹಾಂ. ಓಕೆ, ಮಾಡಿದರೆ ಹಾಂ ಬಿಟ್ಕೊಡು.
ಅಂದರೆ ಯಾವುದೇ ಪುಕ್ಕಟೆಯಾಗಿ ಅಲ್ಲ, ಸರ್ಕಾರ ಕಾನೂನುಬದ್ಧವಾಗಿ ಅದಕ್ಕೆ ಸರಿಯಾದ ಪರಿಹಾರವನ್ನು ಕೊಟ್ಟು ಅದನ್ನು ಸರ್ಕಾರ ಪಡ್ಕೊಳ್ಬೋದು ಅಂತ.
ಕಾನೂನುಬದ್ಧವಾಗಿ, ಬದ್ಧವಾಗಿ, ಹೌದು. ಹ್ಞೂ ಹ್ಞೂ.
ಆದ್ದರಿಂದ ಈಗ ಅದು ಲೀಗಲ್ ರೈಟ್, ಕಾನೂನುಬದ್ಧ ಹಕ್ಕೇ ಹೊರತು ಮೂಲಭೂತ ಹಕ್ಕು ಅಲ್ಲ.
ಬದ್ಧ. ಅಲ್ಲ.
ಒಂದು ವೇಳೆ ಮೂಲಭೂತ ಹಕ್ಕು ಅಂತ ಹೇಳಿದರೆ ಆಗ ಅದನ್ನು ನ್ಯಾಯಾಲಯದ ಮೂಲಕ ನಾವು ಪ್ರಶ್ನೆ ಮಾಡಲಿಕ್ಕೆ ಅವಕಾಶ ಇದೆ.
ಇತರ ಮೂಲಭೂತ ಹಕ್ಕುಗಳು ಯಾವುದು ಈಗ ಇರುವಂತಹದ್ದು?
ಇತರ ಈಗ 6 ಮೂಲಭೂತ ಹಕ್ಕುಗಳಿವೆ.
ಹೌದು.
ಒಂದನೇದು ಸಮಾನತೆಯ ಹಕ್ಕು ಅಂತ.
ಸರಿ.
ಅಂದರೆ ನಮ್ಮ ದೇಶದ ಎಲ್ಲ ಪ್ರಜೆಗಳು ಸಮಾನರು, ಸಮಾನತೆಯಿಂದ ಬಾಳಬೇಕು, ಯಾವುದೇ ರೀತಿಯ ತಾರತಮ್ಯ, ಜಾತಿ, ಮತ, ಧರ್ಮ ಇತ್ಯಾದಿಗಳ ತಾರತಮ್ಯವನ್ನು ಮಾಡಬಾರದು.
ಹ್ಞೂ ಸರಿ.
ಯಾವುದೇ ನಮಗೆ ಸಿಗುವ ಸವಲತ್ತು ಮತ್ತು ಅವಕಾಶಗಳು ಏನಿದೆ ಅದೆಲ್ಲಗಳಲ್ಲಿ ನಾವು ಸಮಾನವಾದ ಪಾಲನ್ನು ಪಡೀಲಿಕ್ಕೆ ಅವಕಾಶ ಇದೆ ಅಂತ ಸಮಾನತೆಯ ಹಕ್ಕು ಅಂತ.
ಅವಕಾಶಗಳು. ಹ್ಞೂ. ಹಾಂ ಹಾಂ. ಮತ್ತು ಹಕ್ಕು. ಹಾಂ ಹಾಂ.
ಭಾರತದ ಪ್ರಜೆಗಳು ಎಲ್ಲರೂ ಸಮಾನವಾಗಿ ಕಾನೂನಿನ ಪ್ರಕಾರ ಸಮಾನರು.
ಸಮಾನರು, ಎಲ್ಲರೂ ಸಮಾನರು. ಸರಿ.
ಯಾವುದೇ ರೀತಿಯ ಅವನ ಅಂತಸ್ತು, ಸ್ಥಾನಮಾನ ಇತ್ಯಾದಿಯನ್ನು ನೋಡಿಕೊಂಡು ಯಾರು ಕೂಡ ತಾರತಮ್ಯವನ್ನು ಮಾಡಬಾರದು ಅಥವಾ ಯಾವುದೇ ಅಸ್ಪೃಶ್ಯತೆ ಇತ್ಯಾದಿಗಳನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ.
ಮಾಡು. ಸರಿ. ಎಲ್ಲರೂ ಸಮಾನರು, ಸಮಾನರು.
ಎಲ್ಲರೂ ಸಮಾನರು, ಸಂಕ್ಷಿಪ್ತವಾಗಿ ಹೇಳುದ.
ಹಾಂ, ಸಂಕ್ಷಿಪ್ತವಾಗಿ.
ಎರಡನೆಯದ್ದು ಸ್ವಾತಂತ್ರ್ಯದ ಹಕ್ಕು ಅಂತ.
ನಂತರ. ಹಾಂ ಹಾಂ.
ಸ್ವಾತಂತ್ರ್ಯ ಅಂದ ಕೂಡಲೇ ನಮಗೆ ಸಿಗುವ ಸವಲತ್ತನ್ನು ನಿಯಮಬದ್ಧವಾಗಿ ನಾವು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುವಂಥದ್ದು.
ಸರಿ.
ಹೌದು, ಕಾನೂನಿನ ಪ್ರಕಾರ ಏನು ಹಕ್ಕು ಅಂದ ಕೂಡಲೇ ಏನು ನಮಗೆ ಅದು ಅಧಿಕಾರಯುತವಾಗಿ ಸಿಗುವಂಥದ್ದು, ಸಮಾಜದ ಮೂಲಕ ಗುರುತಿಸಲ್ಪಟ್ಟು ರಾಜ್ಯದಿಂದ ಮಾನ್ಯ ಮಾಡಲ್ಪಟ್ಟು ಕಾನೂನಿನ ರಕ್ಷಣೆಯ ಮೂಲಕ ದೊರೆಯುವ ಸವಲತ್ತು ಏನಿದೆ ಅದು ನಮ್ಮ ಹಕ್ಕಾಗ್ತದೆ.
ಹಾಂ ಹಾಂ ಹಾಂ. ಮಾನ್ಯ. ಹೌದು, ಹಕ್ಕು. ಹಾಂ ಹಾಂ. ಹಾಗೆ ಅದು ನೀವು ಹೇಳಿದಾಗೆ ಸ್ವಾತಂತ್ರ್ಯದ ಹಕ್ಕು, ಸ್ವಾತಂತ್ರ್ಯದ ಹಕ್ಕು.
ಆದ್ದರಿಂದ ಹಕ್ಕಿಗೆ ಅದು ಸ್ವಾತಂತ್ರ್ಯದ ಹಕ್ಕು ಅಂತ.
ಅದರಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯನೂ ಬರ್ತದೆ, ಉದ್ಯೋಗದ ಬಗ್ಗೆನೂ ಬರುತ್ತೆ.
ಎಲ್ಲ ರೀತಿಯ ಸ್ವಾತಂತ್ರ್ಯ ಇದೆ ನಮಗೆ. ಅಭಿವ್ಯಕ್ತದ ಸ್ವಾತಂತ್ರ್ಯ, ಪೂಜೆಯ ಸ್ವಾತಂತ್ರ್ಯ, ಪೂಜಿಸುವ ಸ್ವಾತಂತ್ರ್ಯ, ಅಥವಾ ಆಚಾರ, ಸಂಸ್ಕೃತಿ ಇತ್ಯಾದಿಗಳ ಸ್ವಾತಂತ್ರ್ಯ, ಅಥವಾ ನಮ್ಮ ದೇಶದಲ್ಲಿ ಯಾವುದೇ ಭೂಭಾಗಕ್ಕೆ ನಾವು
ಹೌದು ಹೌದು ಹೌದು.
ಚಲಾಯಿಸಿ
ಮಾಡಿ ಯಾವುದೇ ಯಾವುದೇ ಎಲ್ಲಿ ವೃತ್ತಿಗಳನ್ನು ಎಲ್ಲೂ ಮಾಡ್ಬೋದು, ನಾವು ಮಾಡ್ಬೋದು,
ಸಂಚಾರ ಮಾಡ್ಬೋದು, ಚಲನೆ, ಯಾವುದೇ ವೃತ್ತಿಯನ್ನು ಕಾನೂನಿನ ಅಡಿಯಲ್ಲಿ ಬರುವ ಯಾವುದೇ ವೃತ್ತಿಯನ್ನು ನಾವು ಕೈಗೊಳ್ಬೋದು.
ಕೊಡ್ಬೋದು.
ಅದಕ್ಕೆ ಯಾವುದೇ ಜಾತಿ, ಮತ ಇತ್ಯಾದಿಗಳ ಯಾವುದೇ ಇಲ್ಲ.
ಹಾಂ. ಹ್ಞೂ.
ಅಥವಾ ಭಾರತದ ಯಾವುದೇ ಭೂಭಾಗಕ್ಕೆ ನಾವು ಹೋಗಿ ಅಲ್ಲಿ ಮನೆ ಖರೀದಿ ಮಾಡ್ಬೋದು, ಅಲ್ಲಿ ಹೋಗಿ ನೆಲೆಸ್ಬೋದು.
ಮಾಡ್ಬೋದು, ನೆಲೆಸ್ಬೋದು. ಹಾಂ,
ಎಲ್ಲ ರೀತಿಯ ವಾಕ್ ಸ್ವಾತಂತ್ರ್ಯ ಅಂತ ನಾವು ಹೇಳ್ತೇವೆ, ಅಭಿವ್ಯಕ್ತದ ಸ್ವಾತಂತ್ರ್ಯ ಅಂತ ಹೇಳ್ತೇವೆ.
ಹೌದು, ಸ್ವಾತಂತ್ರ್ಯ, ಹೌದು,
ಎಲ್ಲ ಹಂತದ ಎಲ್ಲ ಥರದ ಸ್ವಾತಂತ್ರ್ಯ ಭಾರತದ ಪ್ರಜೆಗಳಿಗೆ ಸಮಾನವಾಗಿ ಸಿಗುವಂಥದ್ದು.
ಇದೆ.
ಅದನ್ನು ಯಾರು ಕೂಡ ಇತರ ಸಂದರ್ಭಗಳಲ್ಲಿ ಯಾವುದೇ ಸಂದರ್ಭಗಳಲ್ಲಿ ಅದನ್ನು ಕಸಿದುಕೊಳ್ಳುವ ಹಾಗೆ ಇಲ್ಲ ಅಂತ.
ಇಲ್ಲ, ಸರಿ.
ಅದೇ ಮತ್ತು ಯಾವುದೇ ಶಸ್ತ್ರಾಸ್ತ್ರಗಳನ್ನು ಬಳಕೆ ಮಾಡದೆ ನಾವು ನಮ್ಮ ಯಾವುದೇ ರೀತಿಯ ವಿರೋಧವನ್ನು ವ್ಯಕ್ತಪಡಿಸ್ಬೋದು ಮೌನವಾಗಿ.
ಹಾಂ ಹಾಂ, ಸರಿ. ಹಾಂ, ಮೌನವಾಗಿ, ಮೌನವಾಗಿ, ಹೌದು ಹೌದು, ಮಾಡ್ಬೋದು.
ಹೌದು ಹೌದು, ಮೆರವಣಿಗೆ ಮಾಡ್ಬೋದು, ಅಥವಾ ಯಾವುದೇ ಸಂಘವನ್ನು ಕಟ್ಟಿಕೊಳ್ಬೋದು, ಸಂಸ್ಥೆಗಳನ್ನು ಸ್ಥಾಪನೆ ಮಾಡ್ಬೋದು ಕಾನೂನಿನ ಮಿತಿಯಲ್ಲಿ.
ಹಾಂ, ಮಿತಿಯಲ್ಲಿ
ಈ ಎಲ್ಲ ರೀತಿಯ ಸ್ವಾತಂತ್ರ್ಯ ನಮಗೆ ಇದೆ.
ಇದೆ. ಸ್ವಾತಂತ್ರ್ಯದ ಹಕ್ಕುಗಳಲ್ಲಿ ಬರ್ತದೆ, ಪ್ರಮುಖವಾದ.
ಹಕ್ಕುಗಳಲ್ಲಿ ಅದು ಬಹಳ ಪ್ರಮುಖವಾದ್ದು ಇತ್ಯಾದಿ ವಿಚಾರಗಳು. ಮೂರನೆಯದು ಬರುವಂಥದ್ದು ಶೋಷಣೆಯ ವಿರುದ್ಧದ ಹಕ್ಕು ಅಂತ.
ಹಾಂ, ಇದು ಭಾಳ ಮುಖ್ಯವಾದ್ದು, ಭಾಳ ಮುಖ್ಯವಾದ, ಪ್ರಮುಖವಾದ್ದು.
ಇದು ಬಹಳ ಪ್ರಮುಖವಾದ್ದು. ಯಾವುದೇ ರೀತಿಯಲ್ಲಿ ಮನುಷ್ಯನ, ಮಾನವನ ಅಥವಾ ಯಾವುದೇ ಅಸಹಾಯಕರನ್ನು ಯಾರೂ ಕೂಡ
ಶೋಷಣೆ ಮಾಡಬಾರ್ದು, ಮಾಡಬಾರ್ದು,
ಶೋಷಣೆ ಮಾಡಬಾರ್ದು. ಸಬಲರು ದುರ್ಬಲರನ್ನು ಯಾವುದೇ ರೀತಿಯ ಶೋಷಣೆ ಮಾಡಬಾರದು.
ಮಾಡಬಾರ್ದು.
ವಿಶೇಷವಾಗಿ ಮಕ್ಕಳು, ಚಿಕ್ಕ ಪ್ರಾಯದ ಮಕ್ಕಳನ್ನು ಯಾವುದೇ ಅನೈತಿಕವಾದ್ದು ಅಥವಾ ಕಾನೂನು ಬಾಹಿರವಾದ ಯಾವುದೇ ಚಟುವಟಿಕೆಗಳಿಗೆ ಬಳಸುವಂತಿಲ್ಲ.
ಹೌದು, ಸರಿ,
ಮಹಿಳೆಯರನ್ನು ಕೂಡ ಯಾವುದೇ ಅನೈತಿಕ ಚಟುವಟಿಕೆಗಳಿಗೆ ಬಲವಂತವಾಗಿ ಈ ಕಾನೂನಿನ ಈ ಹಕ್ಕಿನ ಪ್ರಕಾರ ಯಾರು ಕೂಡ ಬಳಕೆ ಮಾಡುವಂತಿಲ್ಲ.
ಹೌದು.
ಒಂದು ವೇಳೆ ಅಂತಹ ಪ್ರಯತ್ನ ಆದರೆ ಅದಕ್ಕೆ ಕಠಿಣವಾದ ಶಿಕ್ಷೆಯನ್ನು ಕೂಡ ಇಲ್ಲಿ ನಿಗದಿ ಮಾಡಲಾಗಿದೆ.
ಶಿಕ್ಷೆಗಳು. ಹಾಂ,
ಇದನ್ನು ನಾವು ಶೋಷಣೆಯ ವಿರುದ್ಧದ ಹಕ್ಕು ಅಂತ ಹೇಳ್ತೇವೆ ನಾವು.
ವಿರುದ್ಧ.